ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಏಲಕ್ಕಿ ತಳಿಗಳು ಮತ್ತು ಅವುಗಳ ಗುಣಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದಲ್ಲಿರುವಂಥ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆ ಪ್ರಾದೇಶಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ HJ Akshita ಅವರು. ನಮಸ್ಕಾರ ಡಾಕ್ಟರ್ ಅಕ್ಷಿತಾ ಅವರೇ.
ನಮಸ್ಕಾರ
ಈಗ ಮೊದಲಿಗೆ ಏಲಕ್ಕಿ ಬೆಳೆಯ ಬಗ್ಗೆ ಒಂದು ಸರಳವಾದ ಪರಿಚಯ ಮಾಡಿಕೊಡ್ತೀರಾ?
ಸರ್. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಏಲಕ್ಕಿ ನಮ್ಮ ಮಲೆನಾಡು ಪ್ರದೇಶಕ್ಕೆ ಹೊಂದಿಕೊಂಡಂತ ಒಂದು ಬಹುಮುಖ್ಯವಾದ ನಮ್ಮ ಭಾರತದಲ್ಲಿ ಬೆಳೆಯುವಂತ ಒಂದು ಸಂಬಾರ ಬೆಳೆಯಾಗಿತ್ತು.
ಹ್ಞೂ
ಕಾಳುಮೆಣಸು ಅದಾದ ನಂತರ ಏಲಕ್ಕಿಗೆ ಸ್ಥಾನ ಇದೆ ಅದರಲ್ಲಿ.
ಹ್ಞೂ
ಈ ಏಲಕ್ಕಿ ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಕೊಡಗು ಮತ್ತೆ ಸಕಲೇಶ್ಪುರ ಈ ಜಿಲ್ಲೆಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ತಿದ್ವಿ ಮೊದಲು.
ಹ್ಞೂ
ಆದ್ರೆ ಈಗ ಏನಾಗ್ತಿದೆ ಅಂದ್ರೆ ಏಲಕ್ಕಿ ಬೆಳೆಯಕ್ಕೆ ಸೂಕ್ತ ಅಲ್ಲ ಅಂತ ಅನ್ಕೊಂಡಿದ್ದ ಸ್ಥಳಗಳಲ್ಲೂ ಸಹ ಕಾಣ್ತಾ ಇದ್ದೀವಿ. ಮೈಸೂರಾಗಿರ್ಬೋದು, ತುಮಕೂರು, ಈಗ ನಾವು ಬಳ್ಳಾರಿ ಆ ಕಡೆ ಹೋದ್ರೂ ನಾವು ಅವ್ರಿಗೂ ಬೆಳಿಬೋದು ಅಂತೇಳಿ.
ಹ್ಞೂ
ಮುಖ್ಯವಾಗಿ ಏಲಕ್ಕಿಯಲ್ಲಿ ಏನಾಗುತ್ತೆ ಅಂದ್ರೆ ತಂಪಾಗಿರ್ಬೇಕು ವಾತಾವರಣ ಬೆಳಿಲಿಕ್ಕೆ, ಮತ್ತೆ ನೀರಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ ಏಲಕ್ಕಿಯಲ್ಲಿ.
ಹ್ಞೂ
ನಾವು ಎಲ್ಲೆಲ್ಲಿ ಆ ಥರದ ವಾತಾವರಣ ಕ್ರಿಯೇಟ್ ಮಾಡ್ತೀವಿ ಆ ಥರ ವಾತಾವರಣ ನಮ್ಮಲ್ಲಿ ಮಾಡಕ್ಕೆ ಸಾಧ್ಯ ಆದರೆ ನಾವು ಬೆಳಿಬೋದು.
ಹ್ಞೂ
ಈಗ ಅಡಿಕೆಯಲ್ಲಿ ಮಧ್ಯದಲ್ಲಿ ಬೆಳೆಯೋಕ್ಕೆ ಎಲ್ಲರೂ ಮಾಡ್ತಾ ಇದ್ದಾರೆ.
ಹ್ಞೂ
ಮತ್ತೆ ಇನ್ನೊಂದೇನಾಗುತ್ತೆ ಅಂದ್ರೆ ತುಂಬಾ ಹೆಚ್ಚು ಉಷ್ಣಾಂಶ 38-40 ಡಿಗ್ರಿ ಸೆಲ್ಸಿಯಸ್ ಮೇಲೆ ಹೋಯ್ತು ಟೆಂಪ್ರೇಚರ್ ಅಂತ ಅಂದ್ರೆ ಅಲ್ಲಿ ಸ್ವಲ್ಪ ಗಿಡ ಚೆನ್ನಾಗಿ ಬರುತ್ತೆ, ಗಿಡ ತುಂಬಾ ಹಚ್ಚ ಹಸಿರಾಗಿ ಬೆಳೆಯುತ್ತೆ, ಅದರಲ್ಲಿ ಕಂದುಗಳು ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ, ಕೊತ್ತು ಬರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ಕೊತ್ತಲ್ಲಿ ಕಾಯಿ ಹಿಡಿಯುತ್ತಾ ಅನ್ನೋದೊಂದನ್ನ ನೋಡ್ಬೇಕಾಗುತ್ತೆ. ಕೆಲವೊಮ್ಮೆ ಆ ಸಮಸ್ಯೆ ಕಾಡ್ತಾ ಇದೆ ಈಗ.
ಹೂ ಬಿಟ್ಟು ಅದು ಪರಾಗಸ್ಪರ್ಶ ಆಗಿ ಕಾಯಿ ಹಿಡಿಬೇಕು.
ಕಾಯಿ ಹಿಡಿಯುತ್ತಾ ಅನ್ನೋದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಒಂದೊಂದು.
ಅಂದರೆ ಸಾಂಪ್ರದಾಯಿಕವಲ್ಲದ ಪ್ರದೇಶದಲ್ಲೂ ಕೂಡ ಇವತ್ತು ಏಲಕ್ಕಿ ಬೆಳೆಯುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತೀರಿ.
ಹೌದೌದು, ನಡೀತಾ ಇದೆ.
ಎಲ್ಲೆಲ್ಲಿ ಸ್ವಲ್ಪ ನೆರಳಿನ ಒಂದು ವಾತಾವರಣ ಇರುತ್ತೆ ಅಂತಹ ಕಡೆಗಳಲ್ಲಿ ಬೆಳಿಬೋದು ಅನ್ನೋದು.
ಹಾಂ, ಹೌದು
ಇನ್ನು ಮುಖ್ಯವಾಗಿ ನಾವು ಯಾವುದೇ ಒಂದು ಕೃಷಿಯನ್ನು ಒಂದು ರೀತಿ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂದರೆ ನಮ್ಮ ಪ್ರದೇಶಗಳಿಗೆ, ವಾತಾವರಣಕ್ಕೆ ಸೂಕ್ತವಾದಂಥ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಹೌದು.
ಏಲಕ್ಕಿಯಲ್ಲಿರುವಂಥ ವಿಧಗಳು ಯಾವ್ಯಾವು ಅಂತ ಮೊದಲಿಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಏಲಕ್ಕಿಯಲ್ಲಿ ಏನಾಗುತ್ತೆ ಅಂದ್ರೆ ತಳಿಗಳು ಹೇಳೋಕ್ಕೂ ಮುಂಚೆ ಅದರಲ್ಲಿ ಕೆಲವು ಪ್ರಭೇದ ಅಥವಾ ವಿಧ ಅಂತ ಹೇಳ್ತೀವಿ.
ಹ್ಞೂ
ಮಲಬಾರ್, ಮೈಸೂರು ಮತ್ತೆ ಒಳುಕ ಅಂತ ಹೇಳ್ತೀವಿ. ಇದನ್ನ ಹೇಗೆ ಹೇಳ್ತೀವಿ ಅಂತಂದ್ರೆ ನಾವು ಅದು ಕೊತ್ತು ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಅದನ್ನ ವಿಭಾಗ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮೊದಲನೇದಾಗಿ ಮಲಬಾರ್ ತಳಿಯಲ್ಲಿ ಬರುವಂತ ಪ್ರಭೇದದಲ್ಲಿ ಏನಾಗುತ್ತೆ ಅಂದ್ರೆ ಕೊತ್ತು ನೆಲದ ಮೇಲೆ ಹರಡ್ಕೊಂಡಿರುತ್ತೆ.
ಹ್ಞೂ
ಸಾಮಾನ್ಯವಾಗಿ ನಾವು ಕರ್ನಾಟಕದ ಭಾಗದಲ್ಲಿ ಎಲ್ಲಿ ನಾವು ಏನ್ ಏಲಕ್ಕಿ ಅಂತಂದ್ರೆ ಮಂಜರಾಬಾದ್ ಅಂತ ಹೇಳ್ತಾರೆ.
ಅದೇ ಸಕಲೇಶ್ಪುರ
ಆ ಆ ಮಂಜರಾಬಾದ್ ಟೈಪ್ ಅಂತಂದ್ರೆ ಅದು ಮಲಬಾರ್ ಟೈಪ್ ಅಂತಾನೆ. ಮಲಬಾರ್ ಟೈಪ್ಗೆ ಹೀಗೆ ಜನರ ಭಾಷೆಯಲ್ಲಿ ಮಂಜರಾಬಾದ್ ಅನ್ನೋದು ಬಂದಿದೆ. ಅದರಲ್ಲಿ ಏನಾಗುತ್ತೆ ಅಂದ್ರೆ ನೆಲದ ಮೇಲೆ ಹರಡ್ಕೊಂಡಿರುತ್ತೆ ಕೊತ್ತು, ಮತ್ತೆ ಅದು ನಮ್ಮ ಕರ್ನಾಟಕಕ್ಕೆ ಸೂಟಬಲ್ ಆದಂತ ಒಂದು ಪ್ರಭೇದ. ಅದು ಬಿಟ್ರೆ ಮೈಸೂರು ಪ್ರಭೇದ ಅಂತ ಹೇಳ್ತೀವಿ. ಮೈಸೂರು ಪ್ರಭೇದದಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಕೇರಳಕ್ಕೆ ಹೊಂದ್ಕೊಳ್ಳುವಂತ ಒಂದು ಪ್ರಭೇದ ಆಗಿದೆ. ಅದರಲ್ಲಿ ಕೊತ್ತುಗಳು ಸ್ಟ್ರೈಟ್ ಆಗಿ ನಿಂತ್ಕೊಂಡಿರುತ್ತೆ, ಬಗ್ಗಿಯೂ ಇರಲ್ಲ, ನೆಲದ ಮೇಲೆ ಹರಡ್ಕೊಂಡು ಇರಲ್ಲ, ಕೊತ್ತುಗಳು ನೆಟ್ಟಗೆ ನಿಂತ್ಕೊಂಡಿರುತ್ತೆ ಫುಲ್ ಸ್ಟ್ರೈಟ್ ಆಗಿ. ಸೊ ಅದನ್ನ ನಾವು ಮೈಸೂರು ಅಂತ ಹೇಳ್ತೀವಿ. ಮೈಸೂರು ಆಕ್ಚುಲಿ ಕರ್ನಾಟಕದಲ್ಲಿದೆ, ಆದ್ರೆ ಮೈಸೂರು ಪ್ರಭೇದ ಕೇರಳಕ್ಕೆ ಹೊಂದ್ಕೊಳ್ಳುತ್ತೆ ಅದು. ಇನ್ನೊಂದು ಒಳುಕ ಅಂತ ಹೇಳ್ತೀವಿ, ಅದನ್ನ ನಾವು ನ್ಯಾಚುರಲ್ ಕ್ರಾಸ್ ಅಂತ ಹೇಳ್ತೀವಿ, ನ್ಯಾಚುರಲ್ ಹೈಬ್ರಿಡ್. ನಾವು ಏನು ಮಲಬಾರ್ ಮತ್ತೆ ಮೈಸೂರು ಇದೆಯಲ್ಲ ಅದರಿಂದ ಬಂದಿರುವಂತ ಪ್ರಭೇದ ಆಗಿದೆ ಅಂತ ಹೇಳ್ತೀವಿ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಕೊತ್ತುಗಳು ಸ್ವಲ್ಪ ಬಗ್ಗಿರುತ್ತೆ, ಮೈಸೂರು ತರ ನಿಂತಿರೋದು ಇಲ್ಲ, ಮಲಬಾರ್ ತರ ನೆಲದ ಮೇಲೂ ಇರಲ್ಲ, ಅದೆರಡು ತರ ಮೀಡಿಯಂ ಮಧ್ಯದಲ್ಲಿ ನಿಂತ್ಕೊಂಡಿರುತ್ತೆ, ಆ ತರದ ಪ್ರಭೇದ ಅದು.
ಈ ರೀತಿ ಮೂರು ಪ್ರಭೇದಗಳಿದಾವೆ, ಅದರಲ್ಲಿ ಮತ್ತೆ ತಳಿಗಳು ಬರ್ತವೆ ಅಂತ.
ಹೌದು.
ಈಗ ನಾವು ಮಲಬಾರ್ ಅಂತ ತೆಗೆದುಕೊಂಡ್ರೆ ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಸೂಕ್ತವಾದಂಥ ಪ್ರಭೇದ ಅಂತ ತಾವು ಹೇಳಿದ್ರಿ. ಇದರಲ್ಲಿ ಇರುವಂಥ ತಳಿಗಳು ಯಾವ್ಯಾವು ಅಂತೀರಿ?
ನಮ್ಮ ICR ಭಾರತೀಯ ಸಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆ ಏನು ಪ್ರಾದೇಶಿಕ ಕೇಂದ್ರ ಇದೆ ಅಪ್ಪಂಗಲದಿಂದ ನಾವು 4 ತಳಿಗಳನ್ನ ಬಿಡುಗಡೆ ಮಾಡಿದೀವಿ. ಆ 4 ತಳಿಗಳು ಸಹ ಮಲಬಾರ್ ಪ್ರಭೇದಕ್ಕೆ ಸೇರಿರೋದು. 4 ಸಹ ನಮ್ಮ ಕರ್ನಾಟಕದಲ್ಲಿ ಬೆಳೆಗೆ ಸೂಕ್ತವಾದ ತಳಿಗಳೇ ಆಗಿದೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಅಪ್ಪಂಗಲ 1 ಅಂತ ಹೇಳ್ತೀವಿ, ಅಪ್ಪಂಗಲ 2 ಮತ್ತೆ ISR Avinash ಮತ್ತೆ ISR ವಿಜೇತ ಅಂತ ಹೇಳಿ ಇದಿಷ್ಟು ತಳಿಗಳು. ಅದಲ್ದಲೇ ಈಗ ನಾವು ಕಳೆದ ವರ್ಷ ಒಂದು ಹೊಸ ತಳಿಯನ್ನು ಸಹ ಬಿಡುಗಡೆ ಮಾಡಿದ್ದೀವಿ. ಅದಿನ್ನು ಸೆಂಟ್ರಲ್ ವೆರೈಟಲ್ ರಿಲೀಸ್ ಅಲ್ಲಿ ಅದು ನೋಟಿಫೈ ಆಗಬೇಕಾಗಿದೆ. ISR Manushree ಅಂತ ಹೇಳಿ ಹೊಸದಾಗಿ ಒಂದು ತಳಿಯನ್ನು ಸಹ ನಾವು ಅಭಿವೃದ್ಧಿ ಪಡಿಸಿದ್ದೀವಿ ಅದರಲ್ಲಿ. ಅದಲ್ದಲೇ ನಮ್ಮ ಭಾರತೀಯ ಏಲಕ್ಕಿ ಸಂಶೋಧನಾ ಸಂಸ್ಥೆ ಇದೆ ಮೈಲಡಂಪರ ಇಡುಕಿಯಲ್ಲಿ, ಅವರು ಸಹ ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅದ್ರದ್ದೇ ಒಂದು ಪ್ರಾದೇಶಿಕ ಸಂಸ್ಥೆ ಒಂದಿದೆ ಸಕಲೇಶ್ಪುರದಲ್ಲಿ ಕೇಳಿರ್ಬೋದು, ದೋಣ್ಗಲ್ ಅಂತ ಹೇಳ್ತೀವಿ, ಅಲ್ಲಿ ಇದೆ ಸ್ಪೈಸಸ್ ಬೋರ್ಡ್. ಅವರು 2 ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ, ICRI 3 ಮತ್ತೆ ICRI 8 ಅಂತ ಹೇಳಿ. ಅದೆರಡು ತಳಿಗಳು ಸಹ ಮಲಬಾರ್ ಪ್ರಭೇದಕ್ಕೆ ಸೇರಿದಾಗಿದೆ. ಅದಲ್ದಲೇ ಮೂಡಿಗೆರೆಯಲ್ಲಿ ಒಂದು ಸಂಶೋಧನಾ ಸಂಸ್ಥೆ ಇದೆ ಸ್ಟೇಟ್ ಯೂನಿವರ್ಸಿಟಿದು, ಅವರು ಸಹ 3 ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ, ಮೂಡಿಗೆರೆ 1, ಮೂಡಿಗೆರೆ 2 ಮತ್ತೆ ಮೂಡಿಗೆರೆ 3, ಅದು ಸಹ ಮಲಬಾರ್ ಪ್ರಭೇದಕ್ಕೆ ಸೇರಿರೋದಾಗಿದೆ.
ಅಂದರೆ ಈಗ ಎಷ್ಟೆಲ್ಲ ತಳಿಗಳ ಬಗ್ಗೆ ತಾವು ಹೇಳಿದ್ರಿ, ಇವುಗಳ ಗುಣಲಕ್ಷಣಗಳ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ವಿವರಿಸ್ತೀರಾ?
ಅಪ್ಪಂಗಲ 1 ತಳಿ ನಾನೇನು ಹೇಳಿದೆ ಅದು ಮಲಬಾರ್ ತಳಿಯಾಗಿದೆ. ಮತ್ತೆ ಈ ಕರ್ನಾಟಕದ ನಮ್ಮ ಎಲ್ಲಿ ಏಲಕ್ಕಿ ಬೆಳೆಯುವಂತ ಜಾಗಗಳಿದೆ ಅದೆಲ್ಲದಕ್ಕೂ ಸಹ ಹೊಂದಿಕೊಳ್ಳುವಂತ ಒಂದು ತಳಿಯಾಗಿದೆ ಅದು ಅಪ್ಪಂಗಲ 1. ಮತ್ತೆ ಇದರಲ್ಲಿ ಏನಾಗುತ್ತೆ ಅಂದ್ರೆ 89% ದಪ್ಪನೆ ಕಾಯಿಗಳು ಸಿಗುತ್ತೆ ನಮಗೆ.
ಓಹೋ.
ಒಂದು ಇವಾಗ 100 ಕೆಜಿ ತಗೊಂಡ್ರೆ 89 ಕೆಜಿಯಷ್ಟು ದಪ್ಪನೆ ಕಾಯಿಗಳು ಸಿಗುತ್ತೆ ಅದರಲ್ಲಿ. ಮತ್ತೆ ಇದರಲ್ಲಿ ಇಳುವರಿ ಹೇಗೆ ಅಂತಂದ್ರೆ ಸರಾಸರಿ ನಮಗೊಂದು 745 ಕೆಜಿ ಸಿಗುತ್ತೆ ಒಂದು ಹೆಕ್ಟೇರ್ಗೆ.
ಓಹೋ.
ಆದ್ರೆ ಇದ್ರದ್ದು ಸಾಮರ್ಥ್ಯ ಏನಂದ್ರೆ 1300 ಕೆಜಿಯಷ್ಟು ಸಹ ಇಳುವರಿ ಕೊಡುವಂತ ಸಾಮರ್ಥ್ಯವನ್ನು ಹೊಂದಿದೆ.
ಅಂದರೆ ಒಳ್ಳೆಯ ನಿರ್ವಹಣೆ ಮಾಡಿದ 1300 ಕಿಲೋಗ್ರಾಮ್ವರೆಗೂ ಇಳುವರಿ ಕೊಡಬಲ್ಲದು ಒಂದು ಹೆಕ್ಟೇರಿಗೆ.
ಹೌದು, ಇಳುವರಿ ಕೊಡುವಂತ ತಳಿಯಾಗಿದೆ ಅದು ಒಂದು ಹೆಕ್ಟೇರ್ಗೆ.
ಅದಾದ ನಂತರ ಅಪ್ಪಂಗಳ 2, ಅದು ಸಹ ಮಲಬಾರ್ ತಳಿಯಾಗಿದೆ. ಅದರಲ್ಲಿ ಏನಾಗುತ್ತೆ, ಇದು ಸಹ ಇಳುವರಿ ಚೆನ್ನಾಗಿ ಕೊಡುತ್ತೆ. 927 kg ನಮಗೆ ಒಂದು ಹೆಕ್ಟೇರಿಗೆ ಕೊಡುತ್ತೆ. ಮತ್ತೆ ಇದು ವಿಶೇಷ ಗುಣಲಕ್ಷಣ ಏನು ಅಂದ್ರೆ ಕಟ್ಟೆ ರೋಗ ಕೇಳಿರ್ಬೋದು.
ಹ್ಞೂ.
cardamom ಮೊಸಾಯಿಕ್ ವೈರಸ್ ಇಂದ ತುಂಬಾ ಜಾಗಗಳಲ್ಲಿ ಏಲಕ್ಕಿ ಬೆಳೆಯೋದನ್ನ ಬಿಟ್ಟರು, ಯಾಕೆಂದ್ರೆ ಕಟ್ಟೆ ರೋಗ ಬಂತು ಅಂತ ಹೇಳಿ.
ಹೌದೌದು. ಹ್ಞೂ.
ಸೊ ಈ ಕಟ್ಟೆ ರೋಗಕ್ಕೆ ಇದು ಸಹಿಷ್ಣುತೆಯನ್ನ ಹೊಂದಿರುವಂತ ಒಂದು ತಳಿಯಾಗಿದೆ. ಇದು 2, ಇದು ಒಂದು ಸಂಕರಣ ತಳಿ, ಅಂದ್ರೆ ಹೈಬ್ರಿಡ್ ಆಗಿದೆ ಇದು.
ಅಪ್ಪಂಗಳ 2. ಹ್ಞೂ.
ಇದರಲ್ಲಿ ಏನಂದ್ರೆ ನಾವು ಅಪ್ಪಂಗಲ 1 ಮತ್ತೆ NK19 ಅಂತ ಹೇಳಿ ಅದನ್ನ ಕ್ರಾಸ್ ಮಾಡಿ ಬಂದಿರುವಂತ ಒಂದು ತಳಿಯಾಗಿದೆ ಅದು.
ಹ್ಞೂ.
ಅದಾದ ನಂತರ ISR Avinash ಅಂತ ಹೇಳಿ, ಇದು ಸಹ ಮಲಬಾರ್ ಪ್ರಭೇದದ ತಳಿ.
ಹ್ಞೂ.
ಇದ್ರದ್ದು ವಿಶೇಷ ಗುಣಲಕ್ಷಣ ಏನಂದ್ರೆ ಒಂದು ರೈಸೋಮ್ ರಾಟ್, ಬೇರುಕಾಂಡ ಕೊಳೆ ರೋಗ ಅಂತ ಹೇಳ್ತೀವಿ.
ಹ್ಞೂ.
ಇದು ಸಾಮಾನ್ಯವಾಗಿ ಕಂಡು ಬರುತ್ತೆ. ಎಲ್ಲಿ ಮಳೆ ಜಾಸ್ತಿ ಆಗುತ್ತೆ ಮತ್ತೆ ಎಲ್ಲಿ ಅಷ್ಟೊಂದು ಡ್ರೈನೇಜ್ ಸರಿಯಾಗಿ ಕೊಟ್ಟಿಲ್ಲ, ನಾವು ಚರಂಡಿ ವ್ಯವಸ್ಥೆ ಕಲ್ಪಿಸಿಲ್ಲ, ಅಲ್ಲಿ ನಾವು ಕೊಳೆ ರೋಗ ಕಾಣ್ತೀವಿ. ಅಂತ ಜಾಗಗಳಿಗೆ ಸೂಕ್ತವಾದಂಥ ತಳಿಯಾಗಿದೆ ಇದು ಅವಿನಾಶ್ ಅಂತ ಹೇಳಿ.
ಅವಿನಾಶಿ ಅಂತ. ಅಂದರೆ ಗಡ್ಡೆ ಕೊಳೆ ರೋಗದ ವಿರುದ್ಧ ಸ್ವಲ್ಪ ಸಹಿಷ್ಣುತೆ ಹೊಂದಿದೆ.
ಆ ಗೆಡ್ಡೆ ಕೊಳೆ ರೋಗಕ್ಕೆ ಸಹಿಷ್ಣುತೆ ಹೊಂದಿದೆ. ಮತ್ತೆ ಇದರಲ್ಲಿ ಏನಾಗುತ್ತೆ ಅಂದರೆ ಕಾಯಿಗಳು ಹಸಿರಾಗಿರುತ್ತೆ.
ಹಾಂ.
ನಮ್ಮ ಮಲಬಾರ್ ಪ್ರಭೇದದಲ್ಲಿ ಒಂದು ಏನಾಗುತ್ತೆ ಅಂದರೆ ಕಾಯಿಗಳು ಸ್ವಲ್ಪ ಅರಿಶಿಣ ಬಣ್ಣದಲ್ಲಿರುತ್ತೆ ಅಥವಾ ಬಿಳಿಯಾಗಿ ಕಾಣಿಸ್ಬಿಡುತ್ತೆ ನಮಗೆ.
ಹ್ಞೂ. ಹ್ಞೂ.
ಈಗ ನಾವು ಎಲ್ಲಿ ಮಾರ್ಕೆಟ್ಗೆ ಹೋದಾಗ ನಮಗೆ ಹಸಿರು ಕಾಯಿಗಳು ಬೇಕು ಅಂತ ಹುಡುಕ್ತಾ ಇರ್ತೀವಿ.
ಹಾಂ.
ನಾವು ಕೇರಳದಿಂದ ಬಂದಿರೋ ಕಾಯಿಗಳೆಲ್ಲ ಸ್ವಲ್ಪ ಹಸಿರಾಗಿರುತ್ತೆ, ಕರ್ನಾಟಕದಲ್ಲಿ ಬೆಳೆದಿದ್ದು ಸ್ವಲ್ಪ ಅರಿಶಿಣ ಇರುತ್ತೆ, ಅದೆಲ್ಲ ಮಲಬಾರ್ ತಳಿದಾಗಿರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಇದರಲ್ಲಿ ಸ್ವಲ್ಪ ಕಾಯಿಗಳು ಹಸಿರಾಗಿರುತ್ತೆ. ಮತ್ತು ಅದೇ ನಾನು ಹೇಳ್ದಂಗೆ ಬೇರುಕಾಂಡ ಕೊಳೆ ರೋಗಕ್ಕೆ ಸಹಿಷ್ಣುತೆ ಹೊಂದಿರುವಂಥ ಇದಾಗಿದೆ.
ಹ್ಞೂ. ಹಾಂ.
ಮತ್ತು ಇನ್ನೊಂದು ISR ವಿಜೇತ ಅಂತ ಹೇಳಿ, ಇದು ಸಹ ನಮಗೆ ಕಟ್ಟೆ ರೋಗ ಹೇಳಿದ್ನಲ್ಲ, ಅದೇ ಥರ ಅದಕ್ಕೆ ರೋಗದ ಸಹಿಷ್ಣುತೆ ಹೊಂದಿರುವಂಥ ಒಂದು ತಳಿಯಾಗಿದೆ ಇದನ್ನು.
ಹ್ಞೂ. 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 ಹ್ಞೂ.
ಮತ್ತು
ಇವು ಮುಖ್ಯವಾಗಿ ಅಪ್ಪಂಗಳ ಸಂಶೋಧನಾ ಕೇಂದ್ರದ ಬಿಡುಗಡೆ ಆಗಿರೋ.
ಸಂಶೋಧನೆ ಇನ್ನೊಂದು ತಳಿ ಇದೆ, ISR Manushree ಅಂತ ಹೇಳಿದ್ನಲ್ಲ, ಅದು ನಮಗೆ ಸ್ವಲ್ಪ ಕಡಿಮೆ ನೀರಿದ್ರೂ ಸಹ ಬೆಳಿಬೋದು ಅಂತ ಒಂದು ತಳಿ.
ಹ್ಞೂ.
ಏಕೆಂದರೆ ಏಲಕ್ಕಿಯಲ್ಲಿ ನಮ್ಗೆ ಈಗ ಈ ಕಾಲ ನೋಡ್ಬೋದು, ತುಂಬ ಬಿಸಿಲು ಸ್ಟಾರ್ಟ್ ಆಯಿತು ಅಂದರೆ ನಮಗೊಂದು 15 ದಿನಕ್ಕೆಲ್ಲ ನೀರು ಕೊಡಲೇಬೇಕು.
ಹ್ಞೂ. ಹ್ಞೂ.
ಇದು ಸ್ವಲ್ಪ ಜಾಸ್ತಿ ದಿನ ತಡ್ಕೊಳ್ಳುತ್ತೆ, ಇನ್ನೂ ಒಂದು ವಾರ ಅಥವಾ ಇನ್ನೊಂದು 15 ದಿನ ಕೊಟ್ಟಿಲ್ಲ ಅಂದ್ರೂ ಸಹ ನೀರಿನ ಅಭಾವ ಇದ್ರೂ ಸಹ ತಡ್ಕೊಳ್ಳುವಂಥ ಒಂದು ತಳಿಯಾಗಿದೆ, ಹೊಸ ತಳಿ ಮನುಶ್ರೀ ಅಂತ ಹೇಳಿ.
ಹ್ಞೂ. ಹ್ಞೂ. IASR Manushree ಅಂತ. ಇದು ಇನ್ನಷ್ಟೇ ಬಿಡುಗಡೆ ಆಗಬೇಕಿದು.
ಹೌದೌದು, ಬಿಡುಗಡೆ ಆಗಬೇಕಾಗಿದೆ ಇದು.
ಹ್ಞೂ. ಇವು ಈ ಅಪ್ಪಂಗಳ ಸಂಶೋಧನಾ ಕೇಂದ್ರದ ತಳಿಗಳು.
ಹೌದು.
ಇನ್ನು ಈ ದೋಣಿಗಾಲ್ನಲ್ಲೂ ಕೂಡ ಒಂದು ಸಂಶೋಧನಾ ಕೇಂದ್ರ ಇದೆ ಅಂತ ಹೇಳಿದ್ರಿ, ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನಲ್ಲಿ.
ಹೌದು.
ಅಲ್ಲಿ ಬಿಡುಗಡೆ ಆಗಿರುವಂಥ ತಳಿಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಈಗ ಸ್ಪೈಸಸ್ ಬೋರ್ಡ್ ಏನು ಸಂಬಾರ ಮಂಡಳಿ ಇದೆಯಲ್ಲ, ಅವ್ರದ್ದೇ ಒಂದು ರಿಸರ್ಚ್ ಸ್ಟೇಷನ್ ಇದೆ ಸಂಶೋಧನೆಗೋಸ್ಕರ, ಭಾರತೀಯ ಏಲಕ್ಕಿಯ ಸಂಶೋಧನಾ ಸಂಸ್ಥೆ ಅಂತ ಹೇಳಿ.
ಹ್ಞೂ. ಹ್ಞೂ. ಹ್ಞೂ.
ಇದ್ರದ್ದು ಮೈನ್ ಇದು ಬಂದು ಮೈಲಡಂಪುರ ಕೇರಳದಲ್ಲಿದೆ, ಅದ್ರದ್ದು ಪ್ರಾದೇಶಿಕ ಕೇಂದ್ರ ಸಕಲೇಶ್ಪುರದಲ್ಲಿದೆ.
ಹ್ಞೂ. ಹ್ಞೂ.
ಅಲ್ಲಿಂದ ಒಟ್ಟು ಸ್ಪೈಸಸ್ ಬೋರ್ಡಿಂದ ಸಂಬಾರ ಮಂಡಳಿಯಿಂದ 8 ತಳಿಗಳನ್ನ ಅವ್ರು ರಿಲೀಸ್ ಮಾಡಿದ್ದಾರೆ, ICRI 1ರಿಂದ ICRI 8ರವರೆಗೆ.
ಹ್ಞೂ.
ಅಷ್ಟರಲ್ಲಿ ICRI 3 ಮತ್ತು ICRI 8 ಇದೆರಡೂ ಸಹ ಸಕಲೇಶ್ಪುರದಿಂದ ಬಿಡುಗಡೆ ಆಗಿರುವಂಥ ತಳಿಗಳು.
ಹ್ಞೂ. ಹ್ಞೂ. ಹ್ಞೂ.
ಈ ICRI 3 ಏನಂದರೆ ಇದು ಸಹ ಕೊಳೆ ರೋಗಕ್ಕೆ ರೋಗ ನಿರೋಧಕ ಶಕ್ತಿ ಹೊಂದಿದೆ, ಮತ್ತು ಉದ್ದ ಮತ್ತು ದಪ್ಪನೆಯ ಗಿಳಿ ಹಸಿರು ಬಣ್ಣದ ಕಾಯಿಗಳನ್ನ ಹೊಂದಿರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಅದೇ ಥರ ಇದು ICRI 8 ಅಂತ ಹೇಳಿದ್ನಲ್ಲ, 8, ಅದು ಸಹ ಅಂಡಾಕಾರದ ದಪ್ಪನೆಯ ತಿಳಿ ಹಸಿರು ಬಣ್ಣದ ಕಾಯಿಗಳನ್ನ ಹೊಂದಿರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಇದರಲ್ಲೂ ನಮಗೆ ಏನಾಗುತ್ತೆ ಅಂದರೆ 70% ಇನ್ನು 7.5 mm, 7.5 mmಗಿಂತ ದಪ್ಪನೆ ಕಾಯಿಗಳನ್ನ ಹೊಂದಿರುವಂಥ ಒಂದು ತಳಿಯಾಗಿದೆ.
ಓಹೋ. ಹ್ಮ್.
ಇದು ಸಹ ಸೂಕ್ತವಾಗಿದೆ. ನಾವು ಸಹ ಇಲ್ಲಿ ಅಪ್ಪಂಗಳದಲ್ಲಿ ಬೆಳೆದು ನೋಡಿದ್ದೀವಿ.
ಹ್ಮ್.
ICR 8 ತಳಿ ಚೆನ್ನಾಗಿ ಬರ್ತಾ ಇದೆ ಈ ಕಡೆನೂ.
ಹ್ಮ್ ಹ್ಮ್. ಅಂದರೆ ಇವು ಕೂಡ ಮಲಬಾರ್ ವಿಧಗಳೇನೆ.
ಮಲಬಾರ್ ವಿಧಗಳೇನೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮಲಬಾರ್ ಮೈಸೂರು ಒಳಕ ಏನು ಹೇಳಿದ್ನಲ್ಲ, ಅದರಲ್ಲಿ ಮಲಬಾರ್ ತಳಿ ಚೆನ್ನಾಗಿ ನಮ್ಮಲ್ಲಿ ಹೊಂದ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹೊಂದ್ಕೊಂಡು ಹಾಂ.
ಮೈಸೂರು ತಳಿಯಲ್ಲಿ ಸ್ವಲ್ಪ ನಮ್ಮಲ್ಲೇ ನಾವು ಜರ್ಮ್ ಪ್ಲಾಸಮ್ ಅಂತ ಹೇಳಿ ಮೇಂಟೈನ್ ಮಾಡ್ತೀವಿ.
ಹ್ಮ್.
ಅದರಲ್ಲೇ ನೋಡಿದಾಗ ಏನಾಗುತ್ತೆ ಅಂದರೆ ಮೈಸೂರು ತಳಿಯಲ್ಲಿ ಕಾಯಿ ಕಟ್ಟೋದು ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ ನಮಗಿಲ್ಲಿ, ಅಷ್ಟು ಚೆನ್ನಾಗಿ ಕಟ್ಟಲ್ಲ ಈ ಪ್ರದೇಶದಲ್ಲಿ ವಾತಾವರಣದಲ್ಲಿ.
ಹ್ಮ್. ವಾತಾವರಣದಲ್ಲಿ.
ಅದು ಒಳುಕ ಅಂತ ಹೇಳಿದ್ನಲ್ಲ, ಅದು ಕೇರಳ ಮತ್ತು ಕರ್ನಾಟಕ ಎರಡೂ ಭಾಗಕ್ಕೆ ಹೊಂದ್ಕೊಳ್ಳುತ್ತೆ ಆ ತಳಿ.
ಹ್ಮ್. ಹಾಂ.
ಅದರಲ್ಲಿ ಏನಾಗುತ್ತೆ ಅಂತಂದರೆ ಎರಡು ಕಡೆಗೂ ಹೊಂದ್ಕೊಳ್ಳುತ್ತೆ, ಮತ್ತು ಕಾಯಿಗಳು ಹಸಿರಾಗಿರುತ್ತೆ, ಆ ಥರದ ಇದಿರುತ್ತೆ ಅದರಲ್ಲಿ.
ಹ್ಮ್. ಹ್ಮ್ ಹ್ಮ್. ಇವು ಮುಖ್ಯವಾಗಿ ಇವೆರಡು ಸಕಲೇಶ್ಪುರ ಸಂಶೋಧನಾ ಕೇಂದ್ರದಿಂದ ಬಿಡುಗಡೆ ಆಗಿರೋ ತಳಿಗಳು.
ಹೌದು.
ಹಾಂ. ಇನ್ನು ಮೂಡಿಗೆರೆಯಲ್ಲೂ ಒಂದು ಸಂಶೋಧನಾ ಕೇಂದ್ರ ಇದೆ ಅಂತ ಹೇಳಿದ್ರಿ, ಏಲಕ್ಕಿ ಸಂಶೋಧನಾ ಕೇಂದ್ರ.
ಹೌದು.
ಅದು ಯಾವುದು ಈ ಕೆಳದಿ ಶಿವಪ್ಪ ನಾಯಕ ವಿಶ್ವವಿದ್ಯಾಲಯಕ್ಕೆ ಬರುತ್ತಾ ಅದು?
ಹೌದು. ಹೌದು.
ಹಾಂ.
ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಅಂತ ಇದೆ ಮೂಡಿಗೆರೆಯಲ್ಲಿ, ZAHRS ಅಂತ ಹೇಳಿ.
ಹ್ಮ್.
ಅಲ್ಲಿಂದ ಅದು ಏಲಕ್ಕಿಯಲ್ಲಿ ಮೊದಲನೇ ಇದು ಅಂತ ಹೇಳ್ಬೋದು, ಸಂಸ್ಥೆ ಅಂತ ಹೇಳ್ಬೋದು.
ಹ್ಮ್.
ನಮ್ಮ ಸಂಶೋಧನೆ ಸ್ಟಾರ್ಟ್ ಮಾಡಿದ್ರು ನಮ್ಮ ICR ಅಲ್ಲಿ ಇದು ಬಿಟ್ಟರೆ ಅಲ್ಲಿ ಏಲಕ್ಕಿಯಲ್ಲಿ ಸಂಶೋಧನೆ ಸ್ಟಾರ್ಟ್ ಮಾಡಿದ್ರು ಯೂನಿವರ್ಸಿಟಿಯಲ್ಲಿ.
ಹ್ಮ್. ಹ್ಮ್.
ಅಲ್ಲಿಂದ 3 ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ, ಮೂಡಿಗೆರೆ 1, ಮೂಡಿಗೆರೆ 2 ಮತ್ತು ಮೂಡಿಗೆರೆ 3 ಅಂತ ಹೇಳಿ.
ಹ್ಮ್. ಹ್ಮ್.
ಮೂಡಿಗೆರೆ 1 ಗುಣಲಕ್ಷಣ ಏನಂದ್ರೆ ಇದರಲ್ಲೂ ಸಹ ಅಂಡಾಕಾರದ ತಿಳಿ ಹಸಿರು ಬಣ್ಣದ ಕಾಯಿಗಳನ್ನ ಹೊಂದಿರುತ್ತೆ.
ಹ್ಮ್.
ಇದು ಥ್ರಿಪ್ಸ್ ಮತ್ತೆ ಕಾಂಡಕೊರಕರ್ ಇದಕ್ಕೆ ಮಧ್ಯಮ ಸಹಿಷ್ಣುತೆಯನ್ನು ಹೊಂದಿದೆ, ಮಾಡರೇಟ್ಲಿ ರೆಸಿಸ್ಟೆಂಟ್ ಅಂತ ಹೇಳ್ತೀವಲ್ಲ, ಆ ಸಹಿಷ್ಣುತೆಯನ್ನು ಹೊಂದಿದೆ.
ಹ್ಮ್.
ಮತ್ತೆ ಇದು ಮೂಡಿಗೆರೆ 2 ಸಹ ಏನಾಗುತ್ತೆ ಅಂದ್ರೆ ಇದರಲ್ಲೂ ದಪ್ಪನೆ ಕಾಯಿಗಳನ್ನ ಬರುತ್ತೆ.
ಹ್ಮ್.
ಮತ್ತೆ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಂತ ಹೇಳ್ತೀವಲ್ಲ, ಹೆಚ್ಚು ಸಾಂದ್ರ ಒತ್ತಾಗಿ ನೆಡಕ್ಕೆ ನಾಟಿ ಮಾಡೋಕ್ಕೆ ಸೂಕ್ತವಾದಂಥ ಒಂದು ತಳಿಯಾಗಿದೆ.
ಹ್ಮ್.
ಮತ್ತೆ ಮೂಡಿಗೆರೆ 3 ಸಹ ಇದರಲ್ಲಿ ತಿಳಿ ಹಸಿರು ಬಣ್ಣದ ಕಾಯಿಗಳನ್ನ ಹೊಂದಿದೆ.
ಹ್ಮ್.
ಈ 3 ಸಹ ನಾವು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಏಲಕ್ಕಿಯನ್ನು ಬೆಳಿಬೋದು ಆ ಎಲ್ಲ ಪ್ರದೇಶಗಳಿಗೆ ಹೊಂದ್ಕೊಳ್ಳುವಂಥ ತಳಿಗಳಾಗಿವೆ ಇದಿಷ್ಟು.
ಹ್ಮ್. ಇನ್ನು ನಮ್ಮ ರೈತರು ಏನಾದರೂ ಅಭಿವೃದ್ಧಿ ಪಡಿಸಿದಾರೆ ತಳಿಗಳನ್ನ?
ಹೌದು, ನಾವು ಏಲಕ್ಕಿಯಲ್ಲಿ ತುಂಬಾನೇ ತಳಿಗಳನ್ನ ನೋಡ್ಬೋದು, ರೈತರ ತಳಿಗಳನ್ನ ತುಂಬಾ ನೋಡ್ತೀವಿ.
ಹ್ಮ್.
ಈಗ ಕೇರಳಕ್ಕೆ ಹೋದ್ವಿ ಅಂತಂದ್ರೆ ಕರ್ನಾಟಕಕ್ಕಿಂತ ಹೆಚ್ಚಾಗಿ ನಾವು ಕೇರಳದಲ್ಲಿ ರೈತರ ತಳಿಗಳನ್ನ ಕಾಣ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಏನಾಗುತ್ತೆ ಅಂದ್ರೆ ನೀವು ಸಹಜವಾಗಿ ಕೇಳಿರ್ಬೋದು, ಒಂದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿ, ಅದು ಹೆಚ್ಚಾಗಿ ಎಲ್ಲ ಪ್ರದೇಶಗಳನ್ನು ನಾವು ಕಂಡುಬರುವಂತಹ ಒಂದು ತಳಿಯಾಗಿದೆ.
ಹಾಂ, ಹೌದೌದು. ಹ್ಮ್. ಹ್ಮ್.
ಇದು ಏನಾಗಿದೆ ಅಂದ್ರೆ ಇಡುಕಿಯಲ್ಲಿ ಒಬ್ರು ರೈತರು ಸೆಬಾಸ್ಟಿನ್ ಜೋಸೆಫ್ ಅಂತ ಹೇಳಿ ಮತ್ತೆ ರೆಜಿಮೋನ್ ಜೋಸೆಫ್ ಅಂತ ಅಪ್ಪ ಮಗ ಅವರು ಅಭಿವೃದ್ಧಿಪಡಿಸಿರುವಂತಹ ಒಂದು ತಳಿಯಾಗಿದೆ.
ಹ್ಮ್. ಹ್ಮ್. ಹ್ಮ್.
ಇದು ಒಳುಕ ಪ್ರಭೇದಕ್ಕೆ ಸೇರಿದ ಒಂದು ತಳಿ, ಮಲಬಾರು ಅಲ್ಲ ಮೈಸೂರು ಅಲ್ಲ, ಒಳುಕ ಅದು.
ಹಾಂ, ಹಾಂ, ಹಾಂ. ಹ್ಮ್.
ಹಾಗಾಗಿ ನಮ್ಮ ಕೇರಳ ಮತ್ತೆ ಕರ್ನಾಟಕ ಎರಡೂ ಕಡೆಗೆ ಹೊಂದ್ಕೊಳ್ಳುವಂತ ಒಂದು ತಳಿಯಾಗಿದೆ.
ಹ್ಮ್.
ಇದರಲ್ಲೂ ಸಹ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್.
ಮತ್ತೆ 80% ಕಾಯಿಗಳು 7 mmಗಿಂತ ದಪ್ಪನೆಯ ಗಾತ್ರದ ಅದನ್ನು ನೋಡ್ಬೋದು ನಾವು.
ದೊಡ್ಡದಾಗಿರುತ್ತೆ. ಹ್ಮ್.
ಅದಲ್ದಲೇ ತುಂಬಾ ತಳಿಗಳಿದೆ, Thiruthalli, wonder cardamom, Panikulangara green bold 1, 2, white flower ಮತ್ತೆ PNS Vagai, ಹೀಗೆ ಹಲವಾರು ತಳಿಗಳನ್ನ ನಾವು ರೈತ ನೋಡ್ಬೋದು.
ಹ್ಮ್. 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 ಹ್ಮ್.
ಅದರಲ್ಲಿ ಹೆಚ್ಚು ಏನು ಪ್ರಚಲಿತ ಇರೋದು ಅಂತ ಅಂದ್ರೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿ.
ಹ್ಮ್. ಹ್ಮ್. ಅದು ಕೊಡಗು ಜಿಲ್ಲೆಯಲ್ಲೂ ಕೂಡ ಬೆಳೀತಾ ಇದ್ದಾರೆ ಅದನ್ನ.
ಹೌದು, ಕೊಡಗಲ್ಲೂ ಸಹ ಬೆಳೀತಾ ಇದ್ದಾರೆ. ಅದರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ.
ಇಳುವರಿನೂ ಚೆನ್ನಾಗಿ ಬರುತ್ತಾ ಅದು? ಹ್ಞೂ.
ಮುಖ್ಯವಾಗಿ ಏನಂತ ಅಂದರೆ ಇದರಲ್ಲಿ ನಾವು ಇಂಟೆನ್ಸಿವ್ ಕಲ್ಟಿವೇಶನ್, ಹೆಚ್ಚು ನಿರ್ವಹಣೆಯನ್ನು ಬಯಸುತ್ತೆ ಇದು.
ಹಾಂ ಹಾಂ. ಇದು ಹ್ಞೂ.
ಇದಕ್ಕೆ ನಾವು ಹೆಚ್ಚು ನಿರ್ವಹಣೆಯನ್ನು ನೋಡ್ಕೋಬೇಕು. ಯಾಕೆಂದರೆ ಈಗ ಥ್ರಿಪ್ಸ್ ಅಂತ ಹೇಳಿದೆ, ಒಂದು ಕೀಟ ಅದಕ್ಕೆ ಹಾವಳಿ ಮಾಡುತ್ತೆ ಅಂತ.
ಹ್ಞೂ. ಕೀಟ ಕೀಟ ಹೌದು. ಹ್ಞೂ.
ಆ ಕೀಟಕ್ಕೋಸ್ಕರ ನಾವು ಸ್ಪ್ರೇ ಮಾಡೋದು ಅದನ್ನ ಮಾಡ್ತಾನೆ ಇರಬೇಕು, ಔಷಧಿ ಸಿಂಪಡಣೆ.
ಹ್ಞೂ.
ಇಲ್ಲ ಅಂತಂದರೆ ನಾವು ಬೆಳೆದು ಚೆನ್ನಾಗಿ ಬೆಳಿಲಿಲ್ಲ, ಸರಿಯಾಗಿ ಗೊಬ್ಬರ ಕೊಡಲಿಲ್ಲ, ಸರಿಯಾಗಿ ನೀರಾವರಿ ಕೊಡಲಿಲ್ಲ, ಮತ್ತು ಸರಿಯಾಗಿ ಥ್ರಿಪ್ಸ್ನ ನಿರ್ವಹಣೆ ಮಾಡಲಿಲ್ಲ ಅಂತಂದರೆ ನಮ್ಮಲ್ಲಿ ಏನು ಕೊನೆಯದಾಗಿ ನಾವು ಏಲಕ್ಕಿನ ಕುಯ್ತೀವಲ್ವ, ಅದಕ್ಕಷ್ಟು ಬೆಲೆ ಸಿಗಲ್ಲ ಮಾರ್ಕೆಟಲ್ಲಿ.
ಹ್ಞೂ. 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 ಹ್ಞೂ.
ಸೊ ಅದೊಂದು ಮೇಯ್ನಾಗಿ ತಿಳ್ಕೊಬೇಕಾಗುತ್ತೆ ನಾವು ನೆಲ್ಯಾಣಿ ಬೆಳೆಯೋಕೆ ಹೋದರೆ.
ಹಾಂ. ಹ್ಞೂ.
ಮತ್ತು ನಾನು ಏನು ಅಪ್ಪಂಗಲ 1 ಅಂತ ಹೇಳಿದ್ನಲ್ಲ ವೆರೈಟಿ, ನಮ್ಮಿಂದ ಬಿಡುಗಡೆ ಆಗಿರುವ ತಳಿ, ಇದನ್ನು ನಮ್ಮ ಕೊಡಗಲ್ಲೇ ಸಹ ಬೆಳೆದು ನೋಡಿದ್ದಾರೆ.
ಹ್ಞೂ.
ಅಪ್ಪಂಗಲ 1 ಮತ್ತು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಎರಡನ್ನೂ ಬೆಳೆದು ಒಂದೇ ಸಮನಾದ ನಿರ್ವಹಣೆ.
ಹ್ಞೂ.
ಈಗ ನೆಲ್ಯಾಣಿ ಗ್ರೀನ್ ಗೋಲ್ಡ್ನ ಹೇಗೆ ನೋಡ್ಕೊಳ್ತೀವೋ ಅದೇ ತರಹ ಅಪ್ಪಂಗಲ 1ಗೂ ನಿರ್ವಹಣೆ ಕೊಟ್ಟಾಗ ಎರಡರದ್ದು ಇಳುವರಿ ಆನ್ ಪಾರ್, ಅಂದರೆ ಒಂದೇ ಸಮ ಆದ ಇಳುವರಿಯನ್ನು ಕೊಟ್ಟಿದೆ ಸರ್.
ಹ್ಞೂ. ಹಾಂ. ಅಪ್ಪಂಗಳ ಒಂದು. ಹ್ಞೂ. ಓಹ್, ಒಂದೇ ಮಟ್ಟ. ಹಾಂ ಹಾಂ. ಅಂದರೆ ನೆಲ್ಯಾನಿ ಗ್ರೀನ್ ಗೋಲ್ಡ್ ಎಷ್ಟು ಕೊಡುತ್ತೆ ಒಂದು ಹೆಕ್ಟೇರಿಗೆ ಚೆನ್ನಾಗಿ ಮಾಡಿದ್ರೆ?
2000 kgವರೆಗೂ ಬರುತ್ತೆ ಚೆನ್ನಾಗಿ ಮಾಡಿದರೆ, 2,000-2,500 kgವರೆಗೂ ಬೆಳೆದಿದ್ದಾರೆ.
ಹಾಂ. ಹ್ಞೂ. ಹ್ಞೂ.
ಅಂದರೆ ಅದು ಹೆಚ್ಚು ನಿರ್ವಹಣೆ. ಈಗ ನಾವು ಹಾಕಿ ಅದನ್ನು ನೋಡ್ಕೊಳ್ಳೇ ಇಲ್ಲ ಅಂತಂದರೆ ಅದರಿಂದ ನಾವು ಏನು ಇಳುವರಿ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಅಷ್ಟು ನಿರೀಕ್ಷೆ ಮಾಡೋಕ್ಕಲ್ಲ. ಹ್ಞೂ.
ಅದೇ ನಮ್ಮ ಈ ಮಲಬಾರ್ ಟೈಪಲ್ಲಿ ನಾನೇನು ಅಪ್ಪಂಗಲ 1 ಅಂತ ಹೇಳಿದ್ನಲ್ಲ, ಅದು ನಾವು ಕಡಿಮೆ ನಿರ್ವಹಣೆ, ಒಂದು ಮಧ್ಯಮ ನಿರ್ವಹಣೆ ಮಾಡ್ತಿದ್ದೀವಿ ಮೀಡಿಯಮ್ ಆಗಿ ಅಂತ ಅಂದ್ರೂ ಸಹ ಅಲ್ಲಿಗೆ ಹೊಂದ್ಕೊಳ್ಳುವಂಥ ಒಂದು ತಳಿಯಾಗಿದೆ ಅದು ಅಪ್ಪಂಗಲ 1.
ಹ್ಞೂ. ಒಂದು. ಹಾಂ. ಹಾಂ. ಹ್ಞೂ. ಹ್ಞೂ. ಅದು ಒಂದು 800 ಕಿಲೋಗ್ರಾಮ್ವರೆಗೂ ಬಂದೇ ಬರುತ್ತೆ ಅಂತ.
ಬಂದೇ ಬರುತ್ತೆ, ಬಂದೇ ಬರುತ್ತೆ ಅದು.
ಹಾಂ, ಗರಿಷ್ಠ 1300 ಕಿಲೋಗ್ರಾಮ್ವರೆಗೂ.
1300 kgವರೆಗೂ ಕೊಡುತ್ತೆ ಒಂದು ಹೆಕ್ಟೇರ್ಗೆ ಅದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಮೈಸೂರು ವಿಧಗಳು ಹೆಚ್ಚು ಕೇರಳಕ್ಕೆ ಸೂಕ್ತವಾದಂಥವು. ಹಾಂ ಹಾಂ.
ಹೌದು ಹೌದು.
ಮತ್ತು ಒಳಕದಲ್ಲೂ ಏನಾದರೂ ಇದಾವೆ?
ಒಳಕದಲ್ಲಿ ತಳಿಗಳಿದೆ.
ಹ್ಞೂ.
ಏನಂತಂದ್ರೆ ಇಡುಕಿಯಲ್ಲಿ ಒಂದು ಏಲಕ್ಕಿ ಸಂಶೋಧನಾ ಕೇಂದ್ರ ಇದೆ, ಕೇರಳ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವ್ರದ್ದು.
ಹ್ಞೂ. ಹ್ಞೂ.
ಅದರಲ್ಲಿ PV2 ಅಂತ ಹೇಳಿ ಒಂದು ವೆರೈಟಿ ಇದೆ. ಅದು ಒಳಕ ಪ್ರಭೇದಕ್ಕೆ ಸೇರಿರೋದು. ಇದರಲ್ಲೂ ಸಹ ಕಡು ಹಸಿರು ಬಣ್ಣದ ಕಾಯಿಗಳನ್ನ ಹೊಂದಿದೆ.
ಹ್ಞೂ.
ಅವರು ರಿಲೀಸ್ ಮಾಡಿದಾಗ ಏನಾಗಿದೆ ಅಂದರೆ ಕೇರಳದಲ್ಲಿ ಏಲಕ್ಕಿ ಬೆಳೆಯುವಂಥ ಸ್ಥಳಗಳಿಗೆ ಸೂಕ್ತವಾದ ತಳಿ ಅಂತ ಹೇಳಿ.
ಹ್ಞೂ. ಹ್ಞೂ.
ಇಲ್ಲಿ ನಾವು ಅಂದರೆ ಬೆಳೆದು ನೋಡಬೇಕಾಗುತ್ತೆ ಅದು ಒಳುಕ ಹೇಗೆ, ಯಾಕೆಂದರೆ ಇದು ನಮ್ಮ ನೆಲ್ಯಾಣಿ ಗ್ರೀನ್ ಗೋಲ್ಡು ಸಹ ಇಲ್ಲಿ ಚೆನ್ನಾಗಿ ಇಳುವರಿ ಕೊಡ್ತಿದೆ.
ಹ್ಞೂ. ಹ್ಞೂ. ಹ್ಞೂ.
ಬೇರೆ ಸಂಶೋಧನೆಯಲ್ಲಿ ಅಭಿವೃದ್ಧಿ ಪಡಿಸಿದಂಥ ತಳಿಗಳನ್ನ ಒಳುಕನ ನಾವು ಬೆಳೆದು ನೋಡಬೇಕಾಗುತ್ತೆ ಹೇಗೆ ಬರುತ್ತೆ ಅಂತ ಹೇಳಿ.
ಹ್ಞೂ. ಅಂದರೆ ಈಗ ಬೇರೆ ಬೇರೆ ಸಮಸ್ಯೆಗಳನ್ನು ತಾವು ಹೇಳಿದ್ರಿ. ಈಗ ಕಟ್ಟೆ ರೋಗ ಹೆಚ್ಚು ತೊಂದರೆ ಕೊಡುತ್ತೆ ಅಂತ, ಅದಕ್ಕೂ ನಿರೋಧಕ ಶಕ್ತಿ ಇರುವಂಥ ತಳಿಗಳೇನಾದರೂ ಇದಾವ?
ಹೌದು ಹೌದು ಹೌದು. ಕಟ್ಟೆ ರೋಗಕ್ಕೆ ನಮ್ಮಲ್ಲೇ 2 ತಳಿಗಳನ್ನ ನಾವು ಬಿಡುಗಡೆ ಮಾಡಿದ್ದೀವಿ.
ಹ್ಞೂ.
ISR ವಿಜೇತ ಅಂತ ಹೇಳಿ ಮತ್ತೆ ಅಪ್ಪಂಗಲ 2 ಅಂತ ಹೇಳಿ. ಇದೆರಡು ಸಹ ಕಟ್ಟೆ ರೋಗಕ್ಕೆ ಸಹಿಷ್ಣುತೆ ಹೊಂದಿರುವಂಥ 2 ತಳಿಗಳು. ಏನಾಗುತ್ತೆ ಅಂದರೆ ಅದು ವೈರಸ್ನಿಂದ ಬರುವಂಥ ಒಂದು ರೋಗ ಆಗಿದೆ.
ಹೌದು. ಹ್ಞೂ.
ಹಾಗಾಗಿ ನಾವು ಒಂದ್ಸರಿ ರೋಗ ಬಂತು ಅಂದರೆ ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಆ ಗಿಡನ ತೆಗೆದು ಹಾಕಲೇಬೇಕು.
ಹ್ಞೂ.
ನಾವು ಸಕಲೇಶ್ಪುರ ಕಡೆ ಹೋದರೆ ತುಂಬ ಜಾಗಗಳಲ್ಲಿ ನೀವು ಯಾಕೆ ಏಲಕ್ಕಿ ಬೆಳೀತಿಲ್ಲ ಅಂತಂದರೆ ಕಟ್ಟೆ ರೋಗ ಬಂತು ಹೋಯ್ತು. ಭಾಗಮಂಡಲ ಕಡೆನೂ ಹೋದ್ರೂ ಹೇಳ್ತಾರೆ ಹೋಯ್ತು ಅಂತ ಹೇಳಿ.
ಹ್ಞೂ.
ಸೊ ಆ ಥರ ಪ್ರದೇಶಗಳಲ್ಲಿ ಈ ತಳಿಯನ್ನು ಅವರು ಬೆಳೆದು ನೋಡ್ಬೋದಾಗಿದೆ ಅದು.
ಹ್ಞೂ.
ಮತ್ತು ಈ ತ್ರಿಪ್ಸ್ದು ಸ್ವಲ್ಪ ಕಾಟನೂ ಜಾಸ್ತಿ ಇದೆ.
ಹೌದು, ತ್ರಿಪ್ಸ್ ಕಾಟ ತುಂಬಾನೇ ಜಾಸ್ತಿ.
ಹ್ಮ್. ಹ್ಮ್.
ನಾವೇನು ಈಗ ಸಿಂಪಡಣೆ ಮಾಡಲಿಲ್ಲ ಅಂತಂದ್ರೆ ತ್ರಿಪ್ಸಿಂದ ಅದನ್ನ ಉಳ್ಸೋದೇ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್.
ಮಲಬಾರ್ ಟೈಪ್ಸಲ್ಲಿ ನಾವು ಅಷ್ಟೊಂದಾಗಿ ನೋಡಲ್ಲ. ಬಟ್ ಏನು ನನಗೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಹೇಳಿದ್ನಲ್ಲ, ಅದಕ್ಕೆ ನಾವು ಸಿಂಪಡಣೆ ಮಾಡಲಿಲ್ಲ, ಇನ್ಸೆಕ್ಟಿಸೈಡ್ ಕೀಟನಾಶಕ ಸಿಂಪಡಣೆ ಮಾಡಲಿಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಅದನ್ನ ಮೇಂಟೈನ್ ಮಾಡೋದು.
ಹ್ಮ್. ಕೀಟನಾಶಕನು.
ಹಾಗಾಗಿ ನಮ್ಮಲ್ಲಿ ಈಗ ನಾವು ಸಂಶೋಧನೆ ಮಾಡ್ತಾ ಇದೀವಿ ಥ್ರಿಪ್ಸ್ ಬಗ್ಗೆ.
ಹ್ಮ್. ಹ್ಮ್.
ಒಂದಷ್ಟು ರೆಸಿಸ್ಟೆಂಟ್ ವೆರೈಟೀಸ್ನ ಐಡೆಂಟಿಫೈ ಮಾಡಿದ್ದೀವಿ, ಆದರೆ ಅದೆಲ್ಲ ಇನ್ನು ಪೈಪ್ಲೈನಲ್ಲಿದೆ.
ಹ್ಮ್.
ನಾವಿನ್ನ ಅದು ಅಭಿವೃದ್ಧಿ ಆಗಬೇಕು, ಅದು ತಳಿಗಳು ಬಿಡುಗಡೆ ಮಾಡಲಿಕ್ಕೆ.
ಹ್ಮ್. ಹ್ಮ್. ಮತ್ತು ಈ ಏಲಕ್ಕಿಯಲ್ಲಿ ಕೊಯ್ಲನ್ನು ಕೂಡ ನಾವು ಬಹಳ ದೀರ್ಘಕಾಲದವರೆಗೆ ಮಾಡ್ತಾ ಇರಬೇಕು ಅಂತಲೂ ಹೇಳ್ತಾರೆ.
ಹೌದು,
ಅದು ಒಟ್ಟಿಗೆ ಕೊಯ್ಲಿ ಬರುವಂಥ ಒಂದು ತಳಿಗಳನ್ನು ಅಭಿವೃದ್ಧಿಪಡಿಸೋ ಪ್ರಯತ್ನಗಳೇನು ನಡೆದಿದ್ದಾವೆ?
ಆ ಪ್ರಯತ್ನಗಳು ನಡೆದಿದೆ.
ಹ್ಮ್.
ಏಲಕ್ಕಿಯಲ್ಲಿ ಏನಾಗುತ್ತೆ ಅಂದ್ರೆ ಕೊತ್ತು ಬರಕ್ ಸ್ಟಾರ್ಟ್ ಆದ್ಮೇಲೆ ಅದು ಕೊತ್ತು ಬರ್ತಾನೆ ಇರುತ್ತೆ, ಹೂವು ಆಗ್ತಿರುತ್ತೆ, ಕಾಯಿ ಕಟ್ತಾನೆ ಇರುತ್ತೆ.
ಹ್ಮ್.
ಒಂದೇ ಸರಿ ಬರಲ್ಲ. ನಾವೀಗ ಕಾಫಿಯಲ್ಲಿ ನೋಡಿದ್ರೆ ಎಲ್ಲ ಒಂದೇ ಸರಿ ಬಂದ್ಬಿಡುತ್ತೆ ಹೂವು.
ಹ್ಮ್.
ಮೆಣಸಲ್ಲೂ ನಾವು ಒಂದೇ ಸರಿ ಕುಯ್ಯೋಂಗೆ ಬರುತ್ತೆ.
ಹ್ಮ್.
ಆದ್ರೆ ಏಲಕ್ಕಿಯಲ್ಲಿ ಏನಾಗುತ್ತೆ, ಅದ್ರದ್ದು ಗುಣನೇ, ಅದ್ರದ್ದು ಬಾಟ್ನಿ ಅಂತ ನಾವು ಹೇಳ್ತೀವಿ, ಏನ್ ಹೇಳ್ತೀವೋ ಅದೇ ತರ ಇರೋದು.
ಹ್ಮ್. ಹ್ಮ್.
ಅದರಲ್ಲಿ ತುಂಬಾ ಅಂದ್ರೆ ನಮ್ಮಲ್ಲಿ ಇರುವಂತ ಜರ್ಮ್ ಪ್ಲಾಸಮ್ ಅಂತ ನಾವು ಒಂದು 600 ವಿಧಗಳನ್ನ ನಮ್ಮಲ್ಲೇ ನಾವು ಸಂರಕ್ಷಣೆ ಮಾಡ್ತಿದೀವಿ.
ಹ್ಮ್.
ಅದ್ರಲ್ಲಿ ನೋಡಿದೀವಿ, ನಮ್ಗೆ ಯಾವುದು ಆ ಥರದ್ದು ಸಿಕ್ಕಿಲ್ಲ. ಒಂದೇ ಸರಿ ಹೂ ಬಿಡೋಂತ ಸಿಗೋದ್ ಕಷ್ಟ, ಅದ್ರದ್ದು ಬಾಟ್ನಿನೇ ಚೇಂಜ್ ಆಗೋದ್ ಕಷ್ಟ ಇದೆ.
ಹ್ಮ್.
ಅದು ಬಿಟ್ರೆ ಕಡಿಮೆ ಹಾರ್ವೆಸ್ಟಿಂಗ್, ಕೊಯ್ಲು, 3-4 ಕೊಯ್ಲುಗಳನ್ನ ಇದು ಮಾಡೋಂಥ ತಳಿಗಳನ್ನ ನಾವು ನೋಡ್ತಾ ಇದ್ದೀವಿ.
ಒಂದು 3-4 ತಿಂಗಳು. ಹ್ಮ್.
ಅದರಲ್ಲಿ ಈಗ ನಾವು ಸದ್ಯದಲ್ಲಿ ಏನು ನಮ್ಮಲ್ಲೇ ಒಂದು ಜೀನೋಟೈಪ್ ಇದೆ, IC 584058 ಅಂತ ಹೇಳಿ, ಅದು ಬಿಡುಗಡೆ ಆಗಿಲ್ಲ.
ಹ್ಮ್. ಹ್ಮ್.
ಆದರೆ ಅದರಲ್ಲಿ ಸ್ವಲ್ಪ ಕೊಯ್ಲುಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿ ಇದ್ದಿದ್ದೇನೆ. ಅದಿನ್ನೂ ಅಭಿವೃದ್ಧಿ ಆಗಿ ಬಿಡುಗಡೆ ಬರಬೇಕು ಅದು.
ಹ್ಮ್. ಈಗ ಇಷ್ಟೆಲ್ಲ ತಳಿಗಳ ಬಗ್ಗೆ ತಾವು ಹೇಳಿದ್ರಿ. ಇದಕ್ಕೆ ಸಂಬಂಧಪಟ್ಟ ಸಸ್ಯಗಳು ಇವೆಲ್ಲ ಎಲ್ಲಿ ಸಿಗ್ತವೆ ಅಂತೀರಿ?
ನಾವು ಅಪ್ಪಂಗಳ ಸಂಸ್ಥೆಯಿಂದ ಏನು ಬಿಡುಗಡೆ ಮಾಡಿದ್ದೀವಲ್ವ ನಮ್ಮ ಪ್ರಾದೇಶಿಕ ಕೇಂದ್ರದಿಂದ, ಆದಷ್ಟು ತಳಿಗಳ ಗಿಡಗಳು ನಮ್ಮಲ್ಲೇ ಸಿಗುತ್ತೆ.
ಹ್ಮ್.
ನಮ್ಮಲ್ಲೇ ಬಂದು ಆ ಗಿಡಗಳನ್ನ ತಗೊಂಡು ಹೋಗ್ಬೋದು.
ಹ್ಮ್.
ಏಲಕ್ಕಿಯಲ್ಲಿ ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ನಾವೀಗ ತಳಿಗಳು ನಾನೇನೇನು ಹೇಳಿದ್ನೋ, ಈವನ್ ಅದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿದ್ನೆ, ಅದೆಲ್ಲದನ್ನು ನಾವು ತಾಯಿ ಗಿಡನೇ ಬೇಕು, ನಮಗೆ ಅದೇ ವೆರೈಟಿ ಬೇಕು, ಅದೇ ತಳಿ ಬೇಕು ಅಂತ ಅಂದ್ರೆ ಕಂದುಗಳನ್ನೇ ತಗೋಬೇಕು.
ಹ್ಮ್. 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 ಹ್ಮ್.
ನಾವೇನಾದ್ರೂ ಸಸಿಗಳನ್ನ ತಗೊಂಡ್ವಿ, ಬುಟ್ಟಿಯಲ್ಲಿ ಬೆಳೆದಿರುವಂಥ ಬೀಜದಿಂದ ಮಾಡಿರುವಂಥ ಸಸಿಗಳನ್ನ ತಗೊಂಡ್ವಿ ಅಂದ್ರೆ ಅದು ಅದೇ ಗಿಡ ಆಗಿರಲ್ಲ, ಅದೇ ವೆರೈಟಿ ಆಗಿರಲ್ಲ.
ಹ್ಮ್. ಹ್ಮ್.
ಯಾಕೆಂದ್ರೆ ಇದ್ರಲ್ಲಿ ಏನಾಗುತ್ತೆ, ಅಡ್ಡ ಪರಾಗಸ್ಪರ್ಶ ಅಥವಾ ಕ್ರಾಸ್ ಪಾಲಿನೇಷನ್ ಅಂತ ಹೇಳ್ತೀವಿ, ಪರಾಗಸ್ಪರ್ಶ ಅಂತ ಹೇಳ್ತೀವಿ.
ಹ್ಮ್. ಪರಾಗಸ್ಪರ್ಶ, ಇದು ಪರಕೀಯ ಪರಾಗಸ್ಪರ್ಶ. ಹ್ಮ್.
ಸೊ ಅದಾಗೋದ್ರಿಂದ ನಮ್ಗೆ ಏನು ಕಾಯಿಯಿಂದ ಈಗ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಥವಾ ಅಪ್ಪಂಗಲವನ್ನಿಂದ ನಾವು ಬೀಜ ತಗೊಂಡು ಮಾಡಿರ್ಬೋದು, ಆದ್ರೆ ಅದೇ ವೆರೈಟಿ ಇರಲ್ಲ.
ಹ್ಮ್. ಹ್ಮ್.
ಯಾಕೆಂದ್ರೆ ನಮಗಲ್ಲಿ ಬರೀ ಹೆಣ್ಣು ಗಿಡ ಮಾತ್ರ ಗೊತ್ತು, ಗಂಡು ಗಿಡ ಯಾವುದು ಅನ್ನೋದು ಗೊತ್ತಿರಲ್ಲ.
ಹ್ಮ್.
ಹಾಗಾಗಿ ನಾವು ಏನು ಮಾಡ್ಬೇಕಾಗುತ್ತೆ ಅಂದ್ರೆ ಕಂದುಗಳನ್ನೇ ತಗೊಂಡು ಅದರಿಂದ ಬೆಳೆದ್ರೆ ಮಾತ್ರ ಆ ವೆರೈಟಿ ಆಗಿರುತ್ತೆ ಅದು.
ಹ್ಮ್. ಅಂದರೆ ಬೇರೆಯವ್ರಿಗೂ ತರಬೇತಿನೂ ಕೊಡ್ತೀರಾ ತಾವು?
ಹೌದು, ನಮ್ಮಲ್ಲಿ ಒಂದು ವರ್ಷಕ್ಕೊಂದು ಎರಡು ತರಬೇತಿಗಳನ್ನ ನಡೆಸ್ತೀವಿ.
ಹ್ಮ್.
ಒಂದು ದಿನದ ರೈತರ ತರಬೇತಿ ಕ್ರಮಗಳಿರೋ ಕ್ರಮ ಅಲ್ಲಿ ಬಂದ್ರೂ ಸಹ ನಾವು ಹೇಳ್ತೀವಿ ಎಲ್ಲ ಇದರಿಂದ ಹಿಡಿದು ಯಾವ ತಳಿಯನ್ನ ನಾವು ಬೆಳಿಬೋದು ಅನ್ನೋದ್ರಿಂದ ಹಿಡಿದು ಹೇಗೆ ಕೀಟ ನಿರ್ವಹಣೆ ಮಾಡಬೇಕು, ರೋಗ ನಿರ್ವಹಣೆ ಹೇಗೆ ಮಾಡಬೇಕು, ಏನು ಗೊಬ್ಬರ ಕೊಡಬೇಕು, ಎಲ್ಲದ್ರ ಬಗ್ಗೆನೂ ಸಹ ತರಬೇತಿ ಕೊಡ್ತೀವಿ.
ಹ್ಮ್. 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 ಅಂದರೆ ಕಂದುಗಳಿಂದ ಇದನ್ನು ಅಭಿವೃದ್ಧಿ ಮಾಡೋದ್ರಿಂದ ಹೆಚ್ಚು ಈ ಸಸ್ಯಾಭಿವೃದ್ಧಿ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಕೇವಲ ಒಂದು ಸಂಸ್ಥೆಗೆ ಅಥವಾ ಒಬ್ಬರಿಗೆ ಇದು.
ಹೌದು, ಅಷ್ಟು ಮಾಡೋದು ಕಷ್ಟನೇ, ಒಂದೇ ಸಂಸ್ಥೆಯಿಂದ ಮಾಡೋದು ಸ್ವಲ್ಪ ಕಷ್ಟನೇ.
ಹ್ಞೂ
ಅದೇ ನಾವು ಏನು ಮಾಡ್ತೀವಿ ಅಂತಂದರೆ ಒಂದು ನರ್ಸರಿ ಮಾಡಿರ್ತೀವಿ, ಅದರಲ್ಲಿ ಮುಖ್ಯವಾಗಿ ನಮಗೇನು ಕಂದುಗಳು ಬೇಕಾಗಿರುತ್ತೋ ಏನಾಗುತ್ತೆ ಅಂದರೆ ನಾವು ಈ ವರ್ಷ ಹಾಕಿದ್ವಿ ಅಂತಂದರೆ ಕಂದುಗಳನ್ನ ನಾಟಿ ಮಾಡಿದ್ವಿ ಅಂದರೆ ಮುಂದಿನ ವರ್ಷದ ಅಷ್ಟೊತ್ತಿಗೆ ನಮಗೆ 10ರಿಂದ 15 ಗಿಡ ಒಂದು ಗಿಡದಿಂದ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೀಗೆ ವರ್ಷ ವರ್ಷ ನಾವು ಒಂದೊಂದು ಜಾಗದಲ್ಲಿ ಹಾಕ್ತಾ ಇರ್ತೀವಿ, ಅದು ಬೇಕಾದಾಗ ಆ ಗಿಡಗಳನ್ನ ಕಿತ್ತು ಕೊಡ್ತೀವಿ.
ಹ್ಞೂ ಹ್ಞೂ ಅಂದರೆ ಮುಂಚಿತವಾಗಿ ಹೇಳಿದರೆ ನಿಮಗೆ ಇನ್ನೂ ಅನುಕೂಲ ಆಗುತ್ತೆ.
ಹೌದು ಹೌದು. ಹಾಂ, ಅಂದರೆ ಒಂದು ವರ್ಷ ಅಂತೂ ತಗೊಳ್ಳುತ್ತೆ.
ಹಾಂ
ನಮ್ಮಲ್ಲಿ ಇದ್ದರೆ ನಾವು ಅವಾಗಲೇ ಕೊಡ್ತೀವಿ, ಇಲ್ಲ ಅಂತಂದರೆ ಒಂದು ವರ್ಷ ಬೇಕಾಗುತ್ತೆ ನಮ್ಮಿಂದ ಗಿಡಗಳು ಸಿಗಬೇಕಂತಂದರೆ.
ಹ್ಞೂ ಹಾಂ. ಮತ್ತು ಈ ಸಾಂಬಾರ ಮಂಡಳಿಯವರದ ಒಂದು ಸಸ್ಯ ಕ್ಷೇತ್ರಗಳು ಕೂಡ ಏನಾದರೂ ಇದಾವ?
ಹೌದು, ಇದೆ.
ಹಾಂ.
ಸಂಬಾರ ಮಂಡಳಿಯವ್ರದ್ದು ಸಹ ಸಸ್ಯ ಕ್ಷೇತ್ರಗಳಿದೆ. ಅವರು ಸಹ ಈ ವೆರೈಟಿಗಳನ್ನ ಏನು ಅವ್ರದ್ದು ಪ್ರೊಪಗೇಷನ್ ಮಾಡಿಬಿಟ್ಟು ಅದನ್ನು ಸಹ ಕೊಡ್ತಾರೆ ಸಸ್ಯಾಭಿವೃದ್ಧಿ ಮಾಡಿ.
ಅಂದರೆ ನಿಮ್ಮ ಯಪಂಗಳ ಕೇಂದ್ರದಿಂದ ಬಿಡುಗಡೆ ಆಗಿರುವ ತಳಿಗಳನ್ನು ಕೊಡ್ತಾರೆ ಅವರು.
ಅವರು ಇವಾಗ ಎಲ್ಲ ನಮ್ಮಿಂದ ತಗೊಂಡು ಸಸ್ಯಾಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಅದಲ್ದಲ್ಲ ಅವರ ವೆರೈಟಿಗಳನ್ನು ಸಹ ಮಾಡ್ತಾರೆ. ಅವ್ರ ತಳಿಗಳ ICRI 358 ಏನು ಹೇಳಿದ್ನ ಅದನ್ನು ಸಹ ಮಾಡ್ತಾರೆ.
8. ಹ್ಞೂ ಹ್ಞೂ
ಅದ್ರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೆಲ್ಯಾಣಿ ಗ್ರೀನ್ ಗೋಲ್ಡ್ನು ಸಹ ಮಾಡ್ತಿದ್ದಾರೆ ಅವರು. ಅದನ್ನು ಮಾಡಿ ಅದ್ರದ್ದು ಸಸ್ಯಾಭಿವೃದ್ಧಿ ಮಾಡ್ತಿದ್ದಾರೆ.
ಹ್ಞೂ. ಅಂದರೆ ಯಾರ್ಯಾರು ಇದನ್ನು ಬೆಳಿಬೇಕು ಅಂತಾರೆ ಅವರಿಗೆ ಸಸಿಗಳು ಸಿಗ್ತಾ ಇದ್ದಾವೆ, ಹಾಗಾದರೆ ಏನು ಸಮಸ್ಯೆ ಇಲ್ಲ.
ಹೌದು, ಸಸಿ ಸಿಗುತ್ತೆ.
ಹ್ಞೂ
ನಮ್ಮಲ್ಲಿ ಇನ್ನೊಂದು ಏನಾಗ್ತಿದೆ ಅಂತಂದರೆ ಎಲ್ಲರೂ ಸಹ ನೆಲ್ಯಾಣಿ ಗ್ರೀನ್ ಗೋಲ್ಡೇ ಬೇಕು ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಅದರಲ್ಲಿ ಕಾಯಿ ಹಸಿರಿರುತ್ತೆ ಅನ್ನೋದೊಂದು.
ಹ್ಞೂ ಹ್ಞೂ ಹ್ಞೂ.
ಬಟ್ ನಾವು ಏಲಕ್ಕಿಯಲ್ಲಿ ಏನು ನೋಡಬೇಕು ಅಂದರೆ ಮೇಲ್ಗಡೆ ಸಿಪ್ಪೆಗಿಂತ ಒಳಗಡೆ ಇರುವಂಥ ಬೀಜ ನೋಡಬೇಕು.
ಬೀಜಗಳು ಮುಖ್ಯ.
ಹೌದು, ನಾನು ಈಗೇನು ನಮ್ಮ ಮಲಬಾರ್ ಟೈಪ್ಸ್ ಏನು ಹೇಳಿದ್ನಲ್ವ ವಿಧಗಳು, ಅದರಲ್ಲಿ ಏನಾಗಿರುತ್ತೆ ಅಂದರೆ ಬೀಜ ತುಂಬ ಕಪ್ಪಿರುತ್ತೆ, ಒಳಗಡೆ ಚೆನ್ನಾಗಿ ಬೆಳೆದಿರುತ್ತೆ.
ಹ್ಞೂ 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 ಹ್ಞೂ.
ಒಳಗಡೆ ಅರಿಶಿನ ಬಣ್ಣ ಇದ್ರೂ ಪರವಾಗಿಲ್ಲ, ಯಾಕೆಂದರೆ ನಾವು ಸಿಪ್ಪೆನ ಎಲ್ಲೂ ಬಳಸಲ್ಲ, ಬಿಸಾಕ್ತೀವಿ ಅದನ್ನು.
ಬಿಸಾಕ್ತೀವಿ,
ಒಳಗಡೆ ಇರುವಂಥ ಬೀಜ ಒಳ್ಳೆಯದು, ಅದು ಚೆನ್ನಾಗಿರುತ್ತೆ.
ಬೀಜನೇ ಮಾತ್ರ.
ಮತ್ತು ನಾವು ಒಂದ್ಸರಿ ತಿಂದ್ವಿ ಅಂದರೆ ಒಂಥರ ನಮಗೆ ಸ್ವೀಟ್ ಫ್ಲೇವರ್ ಅಂತ ಹೇಳ್ತೀವಿ, ಅದು ಸಿಗುತ್ತೆ ಅದರಲ್ಲಿ ನಮಗೆ ಮಲಬಾರ್ ಟೈಪ್ಸಲ್ಲಿ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನಾವು ಯಾವುದೇ ತಳಿ ಆದ್ರೂ ಒಳಗಡೆ ಬೀಜ ಹೇಗಿರುತ್ತೆ, ಅದ್ರದ್ದು ಫ್ಲೇವರ್ ಹೇಗಿರುತ್ತೆ ಅನ್ನೋದು ನೋಡಬೇಕೇ ಹೊರತಾಗಿ ಮೇಲ್ಗಡೆ ಸಿಪ್ಪೆ ಮಾತ್ರ ನೋಡಿ ಬೆಳೆಯೋಕ್ಕೆ ಹೋಗಬಾರ್ದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಹಾಂ. ಜೊತೆಗೆ ನಮ್ಮ ರೈತರು ಕೂಡ ಕೇವಲ ಒಂದೇ ಒಂದು ತಳಿಯನ್ನು ಬೆಳೆಯೋದ್ರ ಬದಲು ಒಂದೆರಡು ಮೂರು ಒಳ್ಳೆ ತಳಿಗಳ ಒಂದು ಮಿಶ್ರಣ ಬೆಳೆಯೋದು ಒಳ್ಳೆಯದು ಅನಿಸುತ್ತೆ.
ಹೌದು, ಬೆಳಿಬೋದು ಆ ಥರ. ಏನಾದರೂ ಒಂದಕ್ಕೆ ರೋಗ ಬಂತು ಅಂದ್ರೂ ಇನ್ನೊಂದ್ರಲ್ಲಿ ಅದರಲ್ಲಿ ಸಹಿಷ್ಣುತೆ ಇತ್ತು ಅಂತಂದರೆ ಅಲ್ಲಿ ಆದ್ರೂ ಆ ತಳಿ ಉಳಿಯುತ್ತೆ ಅವ್ರಿಗೆ.
ಹ್ಞೂ. ತಳಿನೂ ಉಳಿಯುತ್ತೆ, ಸ್ವಲ್ಪ ಬೆಳೆನೂ ಕೈಗೆ ಸಿಗುತ್ತೆ.
ಹೌದು, ಬೆಳೆ ಸಿಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಹೋಯಿತು ಅಂದರೆ ಅವ್ರಿಗೆ ಲಾಸ್ ಆಗೋದೇ ಜಾಸ್ತಿ ಆಗುತ್ತೆ.
ಹ್ಞೂ. ಅಂದರೆ ತಳಿ ವೈವಿಧ್ಯತೆ ಬಹಳ ಮುಖ್ಯ ಅಂತೀರಿ.
ಹೌದು, ತಳಿ ವೈವಿಧ್ಯತೆ ಬಹಳ ಮುಖ್ಯ.
ಅಂದರೆ ನಿಮ್ಮ ಸಂಶೋಧನಾ ಕೇಂದ್ರದಲ್ಲೂ ಅದು ಪ್ರಯತ್ನ ನಡೀತಾ ಇದೆ.
ಹೌದು. ಹ್ಞೂ
ಹೆಚ್ಚು ಈ ತಳಿಗಳ ಒಂದು ಜೀವದ್ರವ್ಯ ಅಂತಿರಲ್ಲ, ಜರ್ಮ್ ಪ್ಲಾಸಮ್, ಅದನ್ನು ಇಟ್ಟುಕೊಂಡು ಸಂಶೋಧನೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀರಿ.
ಹ್ಞೂ ಹೌದು. ನಾವು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ನಾವು ಹೈಬ್ರಿಡೈಸೇಷನ್ ಮಾಡ್ತೀವಿ. ನಾವೀಗ ಏನು ಥ್ರಿಪ್ಸ್ ರೆಸಿಸ್ಟೆನ್ಸ್ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಒಂದೊಂದ್ಸರಿ ಏನಾಗುತ್ತೆ ಅಂದರೆ ನಮಗೆ ಅದರಲ್ಲಿ ಸಹಿಷ್ಣುತೆ ಇರುತ್ತೆ, ಆದರೆ ಅದರಲ್ಲಿ ಅಷ್ಟು ನಮಗೆ ಇಳುವರಿ ಬರಲ್ಲ.
ಹ್ಞೂ ಹ್ಞೂ.
ಆಗ ಏನು ಮಾಡಬೇಕಾಗುತ್ತೆ ಅಂದರೆ ಇಳುವರಿ ಜಾಸ್ತಿ ಇರೋದ್ರ ಜೊತೆ ನಾವು ಅದನ್ನು ಕ್ರಾಸ್ ಮಾಡ್ತೀವಿ.
ಹಾಂ
ಕ್ರಾಸ್ ಮಾಡಿ ಅದರಿಂದ ತಳಿಗಳನ್ನ ಡೆವಲಪ್ ಮಾಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ.
ಮತ್ತು ಹೊಸ ಹೊಸ ಒಂದು ಸ್ಥಳೀಯ ತಳಿಗಳ ಒಂದು ಹುಡುಕುವಿಕೆಗೂ ಕೂಡ ತಾವು ಪ್ರಯತ್ನ ಪಡ್ತಲೇ ಇರ್ತೀರ.
ಹೌದು, ನಾವು ಬೇರೆ ಬೇರೆ ಜಾಗಗಳಲ್ಲಿ ಹೋದಾಗ ನಮಗೆ ಯಾವುದಾದ್ರೂ ಈಗ ರೈತರ ಫೀಲ್ಡೇ ಹೋಗ್ತೀವಿ ಅಂತ ಅನ್ಕೊಳ್ಳಿ, ಇಲ್ಲ ಅರಣ್ಯದಲ್ಲಿ ಹೋದಾಗ್ಲೂ ನಮಗೆ ಯಾವುದಾದ್ರೂ ಚೆನ್ನಾಗಿ ಅನಿಸ್ತು, ಆ ಗಿಡದಲ್ಲಿ ಚೆನ್ನಾಗಿ ಈಲ್ಡ್ ಬರ್ತಿದೆ, ಆ ಥರ ಸಿಕ್ಕಿದ್ರೆ ಅದನ್ನು ಸಹ ತಂದು ನಾವು ಅದನ್ನು ಸಂರಕ್ಷಣೆ ಮಾಡ್ತೀವಿ.
ಹ್ಮ್. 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 ಹ್ಮ್.
ನಾನು ಹೇಳಬೇಕು ಅಂತಂದರೆ ಇಡೀ ದೇಶದಲ್ಲಿ, ಅದು ಭಾರತದಲ್ಲಿ ಏಲಕ್ಕಿಯ ಒಂದು ಕನ್ಸರ್ವೇಷನ್ ಅಂತ ಏನು ಹೇಳ್ತೀವಿ, ಸಂರಕ್ಷಣೆ ಮಾಡ್ತಿರೋದು ನಮ್ಮ ಸಂಸ್ಥೆ ಆಗಿದೆ.
ಹ್ಮ್. ಸಂರಕ್ಷಣೆ.
ICR ಭಾರತೀಯ ಏನು ಕೃಷಿ ಅನುಸಂಧಾನ ಪರಿಷತ್ ಇದೆಯಲ್ಲ, ಅದರಲ್ಲಿ ಏಲಕ್ಕಿಯಲ್ಲಿ ಸಂಶೋಧನೆ ಮಾಡ್ತಿರೋದು ಮತ್ತು ಸಂರಕ್ಷಣೆ ಮಾಡ್ತಿರುವಂಥ ಒಂದೇ ಒಂದು ಸಂಸ್ಥೆ ಅಂತಂದ್ರೆ ನಮ್ಮ ಪ್ರಾದೇಶಿಕ ಕೇಂದ್ರ ಆಗಿದೆ.
ಹ್ಮ್. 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 ಮತ್ತೆ ರೈತರು ಕೂಡ ಏನಾದರೂ ನಿಮಗೆ ಹೇಳಿದಾರಾ, ನಮ್ಮಲ್ಲಿ ಒಂದು ಕೆಲವು ವಿಶಿಷ್ಟ ಗಿಡಗಳಿದಾವೆ, ನೀವು ಬಂದು ನೋಡಿ ಅಂತ ಅಂದು?
ಹೌದು, ಹೇಳ್ತಾರೆ, ಹಾಗೂ ಹೇಳ್ತಾರೆ. ಹಾಗೆ ಹೇಳಿದಾಗ ಅಲ್ಲಿ ಹೋಗಿ ನೋಡ್ತೀವಿ.
ಹಾಂ. ಹ್ಮ್.
ಮತ್ತೆ ಇನ್ನೊಂದಿದೆ, ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ರೈತರು ಅವರಲ್ಲೇ ತಳಿಗಳಿದೆ, ಚೆನ್ನಾಗಿದೆ ಅಂತಂದ್ರೆ ನಾವೇನು ಅದನ್ನ ರಿಲೀಸ್ ಮಾಡಬೇಕು, ಬಿಡುಗಡೆ ಮಾಡಬೇಕು ಅಂತ ಏನಿಲ್ಲ.
ಹ್ಮ್. ಹ್ಮ್.
ಈಗ ರೈತರೇ ಅವರ ತಳಿಗಳನ್ನ ಬಿಡುಗಡೆ ಮಾಡ್ಬೋದು.
ಹ್ಮ್.
ನಾವೀಗ ನೋಡಿರ್ಬೋದು, ಈಗ ನಾನು ಕೇರಳದಲ್ಲಿ ಏನು ಹೇಳಿದ್ನಲ್ಲ, ನೆಲ್ಯಾಣಿ ಗ್ರೀನ್ ಗೋಲ್ಡು, ತಿರುತಾಳಿ ಆಗಲಿ, ಅದೆಲ್ಲದನ್ನು ಸಹ ಆಲ್ರೆಡಿ ಅವರು ರಿಜಿಸ್ಟರ್ ಮಾಡಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
PPFRA ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ ಅದನ್ನ ರಿಜಿಸ್ಟ್ರೇಷನ್ ಮಾಡ್ಬೋದು.
ಹ್ಮ್.
ಈಗ ಕರ್ನಾಟಕದಲ್ಲೇ ಹೇಳಬೇಕು ಅಂತಂದ್ರೆ ಸಿಗಂದಿನಿ ಅಂತ ಹೇಳಿ ಕೇಳಿರ್ಬೋದು ಎಲ್ರೂ, ಮೆಣಸಲ್ಲಿ ಒಂದು ತಳಿನ.
ಹ್ಮ್. ಹೌದೌದು. ಹ್ಮ್, ಹ್ಮ್, ಹ್ಮ್.
ಸೊ ಅವರು ಅದನ್ನ PPFRL registration ಮಾಡಿರ್ತಾರೆ. ಆಗ ಆ ತಳಿಯ ಹಕ್ಕು ಅವ್ರ ಹತ್ರ ಇರುತ್ತೆ, ಆ ಗಿಡಗಳನ್ನ ಮಾಡಿ ಅವ್ರು ಮಾರಾಟ ಮಾಡ್ಬೋದು ಅಂತ ಒಂದು ಇದಿರುತ್ತೆ ಅದರಲ್ಲಿ.
ಹ್ಮ್, ಹ್ಮ್. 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 ಮತ್ತೆ ಬೇರೆಯವ್ರಿಗೂ ಕೂಡ ಅವರು ಸ್ವಲ್ಪ ಹಣಕ್ಕಾಗಿ ಹಕ್ಕುಗಳನ್ನು ಕೂಡ ಬೇರೆಯವ್ರಿಗೂ ಕೊಡಬಹುದು, ನರ್ಸರಿಯವ್ರಿಗೂ ಕೂಡ.
ನರ್ಸರಿ ಮಾಡಿ ಅದರಿಂದನೂ ಸಹ ಮಾರಾಟ ಮಾಡುವಂಥದ್ದು ಮಾಡ್ಬೋದು ಅವರು.
ಹ್ಮ್. ಹ್ಮ್, ಹ್ಮ್. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಏಲಕ್ಕಿ ತಳಿಗಳ ಬಗ್ಗೆ, ಅವುಗಳ ಗುಣಲಕ್ಷಣಗಳ ಬಗ್ಗೆ ಮತ್ತು ವಿಶಿಷ್ಟ ಒಂದು ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೇಸಾಯ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ HJ Akshita ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 7034886005. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 7034886005. ತುಂಬ ಸಂತೋಷ ಡಾಕ್ಟರ್ ಅಕ್ಷಿತಾ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಏಲಕ್ಕಿಯಲ್ಲಿ ಇರುವಂಥ ವಿವಿಧ ಪ್ರಭೇದಗಳು ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಸೂಕ್ತವಾದಂಥ ಏಲಕ್ಕಿ ತಳಿಗಳು, ಅವುಗಳ ಗುಣಲಕ್ಷಣಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು PM Jagadish.